ಮತ್ತೊಂದು ಮಹತ್ವದ ಬೆಳವಣಿಗೆ ಆಗಿದೆ. ದೋಸ್ತಿ ಸರ್ಕಾರವನ್ನ ಉಳಿಸುವುದಕ್ಕೆ ಇದೀಗ ಹಳೆ ದೋಸ್ತಿಗಳು ಮುಂದಾಗ್ಬಿಟ್ಟಿದ್ದಾರೆ. ಹೇಗಾದ್ರೂ ಉಳಿಸ್ಬೇಕು ಅಂತ ಹೇಳಿ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಮತ್ತೆ ಡ್ರೈವರ್ ಸೀಟ್ ನಲ್ಲಿ ಹಾಗಾದ್ರೆ ಜಮೀರ್ ಅಹಮದ್ ಕೂರ್ತಾರ ಅನ್ನೋ ಪ್ರಶ್ನೆ ಇದೀಗ ಕಾಡ್ತಾ ಇದೆ. ಹಳೆ ಸ್ನೇಹಿತನೊಂದಿಗೆ ಪ್ರತ್ಯೇಕ ಮಾತುಕತೆಯನ್ನ ಇದೀಗ ಸಿಎಂ ಕುಮಾರಸ್ವಾಮಿ ನಡೆಸಿದ್ದಾರೆ. ಏನ್ ಮಾಡೋದು, ಮುಂದೆ ಹೇಗೆ ಅಂತ ಹೇಳಿ ಈಗ ಮಾತುಕತೆ ಮಾಡಿದ್ದಾರೆ. ಸಿಎಂ ಕಾರಿನಲ್ಲೇ ಇದೀಗ ಸಚಿವ ಜಮೀರ್ ಅಹಮದ್ ತೆರಳಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಸಿಗ್ತಾ ಇದೆ. ಶಾಸಕರನ್ನ ರೆಸಾರ್ಟ್ಗೆ ಕರೆದೊಯ್ಯುವಂತಹ ಎಲ್ಲಾ ಜವಾಬ್ದಾರಿಯನ್ನ ಇಲ್ಲಿ ಇವರೇ ವಹಿಸಿಕೊಳ್ಳುವಂತ ಸಾಧ್ಯತೆ ಇದೆ, ಜಮೀರ್ ಅವರೇ ವಹಿಸಿಕೊಳ್ಳುವಂತ ಸಾಧ್ಯತೆ ಇದೆ. ಮತ್ತೆ ಒಂದೇ ಕಾರಿನಲ್ಲಿ ಸಿಎಂ ಕುಮಾರಸ್ವಾಮಿ ಮತ್ತು ಸಚಿವ ಜಮೀರ್ ಅಹಮದ್ ಒಟ್ಟಿಗೆ ಹೋಗಿದ್ದಾರೆ. ಮುಂದೆ ಏನ್ ಮಾಡೋದು ಅನ್ನೋ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇಬ್ರು ಕೂಡ ಮಾತುಕತೆಯನ್ನ ಮಾಡ್ಕೊಂಡಿದ್ದಾರೆ. ಹೇಗೆ ಸರ್ಕಾರವನ್ನ ಉಳಿಸ್ಕೊಳ್ಳೋದು, ಹೇಗೆ ಇದನ್ನ ನಮ್ಮ ಸರ್ಕಾರವನ್ನ ಭದ್ರಪಡಿಸಿಕೊಳ್ಳೋದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇದೀಗ ಚರ್ಚೆಯನ್ನ ಕೂಡ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎಸ್ ಸುಕೇಶ್, ಇದೀಗ ಇಬ್ಬರು ಕೂಡ ಜಮೀರ್ ಅಹಮದ್ ಮತ್ತು ಸಿಎಂ ಕುಮಾರಸ್ವಾಮಿ ಅವರು ಚರ್ಚೆಯನ್ನ ಮಾಡಿದ್ದಾರೆ. ಒಂದೇ ಕಾರಿನಲ್ಲಿ ತೆರಳಿದ್ದಾರೆ ಅನ್ನೋ ಮಾಹಿತಿ ಇದೆ. ಏನ್ ಕತೆ, ಎಲ್ಲಿ ಹೋಗಿದ್ದಾರೆ, ಏನು ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ ಅಂತ? ಸುಕೇಶ್, ನನ್ ಧ್ವನಿ ಕೇಳಿಸ್ತಾ ಇದೆಯಾ?
ಯಶೋಧ, ಏನು ಎರಡು ಸಾವಿರದ ಆರರಲ್ಲಿ ನಡೆದಂತ ಒಂದು ಘಟನೆ ಮರುಕಳಿಸುತ್ತಾ ಅನ್ನುವಂಥದ್ದು ಗೆದ್ದಿರುವಂತ ಪ್ರಶ್ನೆ. ಬಹಳ ಮುಖ್ಯವಾಗಿ ಅವತ್ತು ಧರ್ಮ್ ಸಿಂಗ್ ಸರ್ಕಾರವನ್ನ ಕೆಡವಿದಂತ ಆ ಕುಮಾರಸ್ವಾಮಿ ಅವರು ತಾವು ಮುಖ್ಯಮಂತ್ರಿ ಆಗಿದ್ರು, ಬಿಜೆಪಿಯೊಂದಿಗೆ ಕೈ ಜೋಡಿಸಿದ್ರು. ಬಹುಶಃ ಅವತ್ತು ಶಾಸಕರನ್ನ ರೆಸಾರ್ಟ್ಗಳಿಗೆ ಕರೆದುಕೊಂಡು ಹೋಗಲು ಸ್ವತಃ ಅವತ್ತಿನ ಶಾಸಕರಾಗಿದ್ದಂತ ಜಮೀರ್ ಅಹಮದ್ ಖಾನ್ ಬಸ್ಸನ್ನ ಚಾಲನೆ ಮಾಡ್ಕೊಂಡು ಹೋಗಿದ್ರು, ಡ್ರೈವರ್ ಸೀಟ್ ಅಲ್ಲಿ ಕೂತಿದ್ರು. ಈಗ ಮತ್ತೊಮ್ಮೆ ಅದೇ ರೀತಿಯಲ್ಲಿ ಶಾಸಕರನ್ನ ಕರೆತರುವ, ಕರೆದುಕೊಂಡು ಹೋಗುವ ಒಂದು ಕೆಲಸಕ್ಕೆ ಜಮೀರ್ ಮುಂದಾಗ್ತಾರ ಅನ್ನುವಂಥದ್ದು. ಆ ನಂತರದಲ್ಲಿ ಕಳೆದ ಹತ್ತೆರಡು ವರ್ಷಗಳಲ್ಲಿ ಸಾಕಷ್ಟು ರಾಜಕೀಯ ಬದಲಾವಣೆಗಳಲ್ಲಿ ಕುಮಾರಸ್ವಾಮಿ ಮತ್ತು ಜಮೀರ್ ಅಹಮದ್ ಖಾನ್ ಅವರು ಬೇರೆ ಬೇರೆ ನೆಲೆಗಟ್ಟಲ್ಲಿ ಇದ್ರೂ ಕೂಡ ಇವತ್ತು ಏನು ವೇಣುಗೋಪಾಲ್ ಅವರ ಜೊತೆ ಮಾತುಕತೆ ನಡೆಸಲಿಕ್ಕೆ ಬಂದಂತ ಸಂದರ್ಭದಲ್ಲಿ ಪ್ರತ್ಯೇಕವಾಗಿ ಕುಮಾರಸ್ವಾಮಿ ಅವರು ಮತ್ತು ಜಮೀರ್ ಅಹಮದ್ ಖಾನ್ ಅವರು ಕೂಡ ಮಾತುಕತೆ ನಡೆಸಿರುವಂತದ್ದು. ಆನಂತರ ಮುಖ್ಯಮಂತ್ರಿಗಳ ಕಾರ್ನಲ್ಲಿ ಜಮೀರ್ ಅಹಮದ್ ಖಾನ್ ಅವರು ಕೂಡ ತೆರಳಿದ್ದಾರೆ. ಬಹುಶಃ ತಮ್ಮ ಮಾಜಿ ಆಪ್ತರು ಆಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಈ ಸಂಕಷ್ಟಕ್ಕೆ ಸಿಲುಕ್ತಾ ಇರುವಂತಹ ಈ ಸಂದರ್ಭದಲ್ಲಿ ಬಹುಶಃ ಅವರ ನೆರವಿಗೆ ನಿಲ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಜಮೀರ್ ಅವರು ಮುಂದಾದ್ರ ಅಥವಾ ತಮ್ಮ ಮಾಜಿ ಸ್ನೇಹಿತನನ್ನ ಜೊತೆಗೆ ಬಾ ಅಂತ ಕರೆದ್ರ ಅನ್ನುವಂತ ಕುತೂಹಲ ಸಹಜವಾಗಿಯೇ ಇರುತ್ತೆ.
ಹಾಗಾಗಿ ಏನು ಎರಡ್ ಸಾವಿರದ ಆರರಲ್ಲಿ ಆಗಿತ್ತು ಅದೇ ರೀತಿಯ ಒಂದು ದೃಶ್ಯಾವಳಿಗಳ ರೀತಿಯಲ್ಲಿ ಇವತ್ತು ಮರುಕಳಿಸುವಂತಿತ್ತು ಅವರಿಬ್ಬರ ಪುನರ್ಮಿಲನ ಅಥವಾ ಮಾತುಕತೆ. ಯಶೋಧ.
ಸುಕೇಶ್, ಇಲ್ಲಿ ಮುಖ್ಯವಾಗಿ ಇಬ್ಬರು ಪಕ್ಷೇತರ ಶಾಸಕರು ಸರ್ಕಾರಕ್ಕೆ ಘೋಷಣೆ ಮಾಡಿದಂತ ಬೆಂಬಲವನ್ನ ವಾಪಸ್ ಪಡ್ಕೊಂಡ ನಂತರದಲ್ಲಿ ಸಿಎಂ ಕುಮಾರಸ್ವಾಮಿ ಈಗ ಮಾತನಾಡ್ತಾ ಹೇಳ್ತಾ ಇದ್ರು, ಯಾರ್ಯಾರು ರಿಸೈನ್ ಮಾಡ್ತಾರೆ ಎಲ್ಲವೂ ಕೂಡ ನನಗೆ ಗೊತ್ತಿದೆ ಅಂತ ಹೇಳಿ. ಗೊತ್ತಿದ್ದ ಮೇಲೆ ಯಾಕೆ ಇವರು ಈ ರೀತಿ ಇದ್ದಾರೆ ಅನ್ನೋದು ಕೂಡ ಪ್ರಶ್ನೆ. ಯಾಕೆ ಇಷ್ಟೊಂದು ಸೈಲೆಂಟ್ ಆಗಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಸರ್ಕಾರವನ್ನ ಉಳಿಸ್ಕೊಳ್ಳೋದಕ್ಕೆ ಅಂತ ಹೇಳಿ.
ಖಂಡಿತ ಹೌದು ಯಶೋಧ. ಒಂದು ಈ ವಿಚಾರದಲ್ಲಿ ಹೇಳ್ಬೇಕಂತಂದ್ರೆ ಇದನ್ನ congress ನಾಯಕರುಗಳು ಹೇಳಿದ್ರು, ಜೆಡಿಎಸ್ ನಾಯಕರುಗಳು ಹೇಳ್ತಾ ಇದಾರೆ, ಕುಮಾರಸ್ವಾಮಿ ಅವರು ಈಗ ಮಾತನ್ನ ಹೇಳ್ತಾ ಇದಾರೆ. ಎಲ್ಲ ಗೊತ್ತಿದ್ದ ಮೇಲೆ ಕೈಕಟ್ಟಿ ಕೂರಕ್ಕಾಗಲ್ಲ, ಕೈಕಟ್ಟಿ ಕೂರಕ್ ಆಗಲ್ಲ ಅಂದ ಮೇಲೆ ಏನ್ ಪ್ರಯತ್ನ ಮಾಡಿದ್ರಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಆದ್ರೆ ಅಂತ ಪ್ರಯತ್ನಗಳಿಗೆ ಒಂದು ಹಂತದ ಹಾದಿಗಳು ಈಗಾಗಲೇ ಕ್ಲೋಸ್ ಆಗಿದೆ congress ಮತ್ತು ಜೆಡಿಎಸ್ ಪಾಲಿಗೆ. ಯಾಕಂದ್ರೆ ಇವರದೇ ತೆಕ್ಕೆಯಲ್ಲಿದ್ದಂತ, ಇವರದೇ ಪಕ್ಷದಿಂದ ನಿಂತು ಗೆದ್ದಂತ, ಇವ್ರ ಜೊತೆ ಓಡಾಡಿಕೊಂಡಿದ್ದಂತ ಶಾಸಕರೇ ಹೋಗಿ ಮುಂಬೈಯಲ್ಲಿ ಕೂರುವ ತನಕ ಇವರು ಸೈಲೆಂಟ್ ಆಗಿದ್ರು ಅಂದ್ರೆ ಎಲ್ಲವೂ ಗೊತ್ತಿದ್ದು ಇವ್ರು ಮಾಡಿದ್ದೇನು ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗುತ್ತೆ. ಅಕಸ್ಮಾತ್ ಏನು ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಈಗ ಮುಂದೇನ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಪ್ರಶ್ನೆ ಆಗಿ ಉದ್ಭವಿಸುತ್ತೆ. ಹೋಗಿರ್ತಕ್ಕಂಥ ಶಾಸಕರನ್ನ ವಾಪಸ್ ಕರ್ಕೊಂಡು ಬರುವಂತ ಸಾಮರ್ಥ್ಯ congress ಅಥವಾ ಜೆಡಿಎಸ್ ನಾಯಕರಿಗೆ ಇದೆಯಾ? ಇಲ್ಲ ಅಂತಾದ್ರೆ ಬಿಜೆಪಿ ಶಾಸಕರನ್ನ ಸೆಳೆಯುವಂತ ಸಾಮರ್ಥ್ಯವಾದ್ರೂ ಇದೆಯಾ? ಇಲ್ಲ ಇದೇ ರೀತಿ ಹೇಳಿಕೆಗಳನ್ನ ಕೊಟ್ಟುಕೊಂಡು ಇನ್ನಷ್ಟು ಶಾಸಕರು ಕೈಬಿಟ್ಟ ನಂತರದಲ್ಲಿ ಅನಿವಾರ್ಯವಾಗಿ ಸರ್ಕಾರವನ್ನ ಬೀಳಿಸ್ಕೊಂಡು ಕೈ ಚೆಲ್ಲಿ ಕೂರ್ತಾರ ಏನು ಅಂತ ಈಗಲೇ ಹೇಳೋಕೆ ಸಾಧ್ಯ ಇಲ್ಲ. ಆದ್ರೆ ದೊಡ್ಡ ಪ್ರಮಾಣದಲ್ಲಿ ಶಾಸಕರ ಸಂಖ್ಯೆ ಆ ಕಡೆಗೆ ಶಿಫ್ಟ್ ಆಗಿಲ್ಲ ಅನ್ನುವಂಥದ್ದು congress ಮತ್ತು ಜೆಡಿಎಸ್ ನಾಯಕರ ಸಮಾಧಾನ ಪಡಬೇಕಾದಂತ ವಿಚಾರ. ಆದ್ರೆ ಏನೂ ಆಗಲ್ಲ, ಎಲ್ಲವೂ ಗೊತ್ತಿದೆ ಅನ್ಕೊಂಡಂತ ಕುಮಾರಸ್ವಾಮಿ ಅವರು ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, ಇವತ್ತು ಪರಿಸ್ಥಿತಿ ಯಾವ ಹಂತಕ್ಕೆ ಬಂದಿದೆ ಅನ್ನುವಂಥದ್ದು ಅವರಿಗೂ ಕೂಡ ಅರ್ಥ ಆಗಿದೆ. ಈಗ ಅಷ್ಟು ಧೈರ್ಯವಾಗಿ ಮಾತನಾಡುವಂತ ಪರಿಸ್ಥಿತಿ ಈ ಎರಡೂ ಪಾರ್ಟಿಯಲ್ಲಿ ಇಲ್ಲ. ಇಲ್ಲದೇ ಇದ್ರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿಲ್ಲ ಅನ್ನುವಂಥ ಸಮಾಧಾನವನ್ನು ಅಷ್ಟೇ ಅವರು ಪಟ್ಕೊಳ್ಬೇಕಾಗಿದೆ. Yashoda.
Okay, thank you Sukesh. Yes, ಎರಡು ಸಾವಿರದ ಆರರಲ್ಲಿ ಧರಮ್ ಸಿಂಗ್ ಅವರ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಸರ್ಕಾರವನ್ನ ಬೀಳಿಸೋದಕ್ಕೆ ಅಲ್ಲಿ ಸಿಎಂ ಕುಮಾರಸ್ವಾಮಿ ಮತ್ತು ಜೊತೆಗೆ ಆಗ ಶಾಸಕರಾಗಿದ್ದಂತಹ ಜಮೀರ್ ಅಹಮದ್ ಅವರು ಸಾಕಷ್ಟು ರಣತಂತ್ರವನ್ನ ರೂಪಿಸಿ ಬಸ್ಸಿನಲ್ಲಿ ಶಾಸಕರನ್ನ ರೆಸಾರ್ಟ್ಗೆ ಕರ್ಕೊಂಡು ಅವರೇ ಡ್ರೈವರ್ ಆಗಿ ಯಾವ ರೀತಿ ಕರ್ಕೊಂಡು ಹೋದ್ರು.